ಕಡೂರು ತಾಲೂಕು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಮಟ್ಟದ ಸಭೆ ನಡೆಯಿತು ಸಭೆಯ ನೇತೃತ್ವವನ್ನು ವಹಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಶಾಖೆ ಮಾಡಿ ಸಂಘಟನೆಯನ್ನು ಬಲಪಡಿಸಬೇಕು ಅದಲ್ಲದೆ ಹೋಬಳಿ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡುವ ಮೂಲಕ ಮಹಿಳಾ ಘಟಕ ರೈತ ಘಟಕ ಕಾರ್ಮಿಕ ಘಟಕ ವಿದ್ಯಾರ್ಥಿ ಘಟಕ ಸಾಮಾಜಿಕ ಜಾಲತಾಣವನ್ನು ಬಲಪಡಿಸಬೇಕೆಂದು ಕಡೂರು ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೆ ಕರೆ ನೀಡಿದರು ಇವತ್ತು ಇಪ್ಪತ್ತಾರು ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಉದ್ದಗಲು ನಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳ್ತಾ ಇದ್ದರು ಮೂವತ್ತೈದು ದೇಶಗಳಲ್ಲಿ ನಾವು ಧಗ್ಗೆಯನ್ನು ಇಟ್ಟಿದ್ದೇವೆ ಅಂತ ಹೇಳಿ ಒಂದು ಭಾಷೆಯ ವಿಚಾರದಲ್ಲಿ ಕಟ್ಟಿದಂಥ ಸಂಘಟನೆ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಾಡು ನುಡಿಯ ವಿಚಾರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದರೆ ಅದರ ಶಕ್ತಿ ಎಂತದ್ದು ಅಂತೇಳಿ ಮೊದಲು ಯೋಚನೆ ಮಾಡಬೇಕಾಗಿದೆ ನಮ್ಮ ರಾಜ್ಯಾಧ್ಯಕ್ಷರು ಯಾವಾಗಲೂ ಒಂದು ಹೇಳ್ತಾ ಇರ್ತಾರೆ ನನ್ನ ಕೊನೆ ಉಸಿರು ಹೋರಾಟದಲ್ಲಿ ಇರ್ಬೇಕಾದ್ರೆ ಹೋಗ್ಬೇಕು ಅಂತೇಳಿ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಅಥವಾ ಮಿಡದೆಲ್ಲ ಗಮನಿಸಿರ್ತೀವಿ ಅಂತ ಒಬ್ಬ ಧೀಮಂತ ನಾಯಕ ನಮ್ಮ ರಾಜ್ಯಾಧ್ಯಕ್ಷರು ಯಾರಾದ್ರೂ ಇವತ್ತು ಗಡಿಗಳಲ್ಲಿ ಹೋರಾಟ ಮಾಡ್ತಿದ್ರೆ ಸೈನಿಕರು ಆ ಗಡಿಗಳಲ್ಲಿ ಸಾವನ್ನಪ್ಪಿದ್ರೆ ಅದು ವೀರಮರಣ ಹೇಳಿ ಹಾಗೆ ನಾಡು ನೋಡಿಗೋಸ್ಕರ ಈ ನಾಡಿನ ಒಳಗಡೆ ಸಮಸ್ಯೆಗಳು ಬಂತು ಕರ್ನಾಟಕದ ಬೌಟ ಆಗಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಫ್ಲೆಕ್ಸ್ ಮುಟ್ಟುವಂತ ಶಕ್ತಿ ಇಲ್ಲಿವರೆಗೂ ಯಾರಿಗೂ ಇಲ್ಲ ನಾವು ಯಾವುದೇ ರಾಜಕಾರಣಿಗಳನ್ನ ಕೇಳಿ ಕೆಲಸ ಮಾಡರಲ್ಲ ರಾಜಕಾರಣಿ ಹೇಳಿ ಕೆಲಸ ಮಾಡತಕ್ಕಂತ ನಮ್ಮ ಕರ್ನಾಟಕ ರಕ್ಷಣಾ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ಆದ್ರೆ ಒಂದು ಫ್ಲೆಕ್ಸ್ ಏನಾದ್ರು ಕಟ್ಟಿರ್ತಕ್ಕಂಥದನ್ನ ಎರಡು ದಿನ ಬಿಡ್ತಾರೆ ಎರಡನೇ ದಿನ ಹೆಚ್ಚು ಅಂದ್ರೆ ಮೂರನೇ ದಿನ ಎಲ್ಲಾ ಪುರಸಭೆಯಲ್ಲಿ ತಕೊಂಡೋಗ್ತಾರೆ ನಮಗೆ ಹೇಗಾಗ್ಬಿಟ್ಟು ಅಂದ್ರೆ ನಾವು ಕಟ್ಟಿರ್ತಕ್ಕಂಥ ಫ್ಲೆಕ್ಸ್ ಆಗಿರ್ಬೋದು ಬೋಟಗಳನ್ನಾಗಿರ್ಬೋದು ನಾನು ನಮ್ಮ ಹುಡುಗರ ಹಿಂಸೆ ಕೂಡ ಶುರು ಆಗುತ್ತೆ ಬಿಚ್ಚರಪ್ಪ ಫಸ್ಟ್ ಬಿಚ್ಚು ಏಕೆಂದ್ರೆ ಒಂದು ನಾವು ಹೌದಲ್ಲ ಒಂದು ತಿಂಗಳಾದ್ರೂ ಕೂಡ ಯಾರೂ ಹುಟ್ಟಿರ್ಲಿಲ್ಲ ಅದನ್ನ ನಾವುಗಳೇ ಕೊನೆಗೆ ನಮ್ಮವರೇ ಎಲ್ಲಿ ಅದು ಮತ್ತೆ ಮತ್ತೆಲ್ಲಾದ್ರೂ ನೇತಾಡುದ್ರೆ ಅದು ಇದಲ್ಲ ಸಮಂಜಸ ಅಲ್ಲ ಅದನ್ನ ದಯವಿಟ್ಟು ತೆರವುಗೊಳಿಸಿ ಅದನ್ನ ತೆಗೆದು ಒಂದು ಜೋಪಾನ ಜಾಗದಲ್ಲಿ ಇಡಿ ಅಂತ ಅಷ್ಟು ಶಕ್ತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಗಿದೆ ಇವತ್ತು ಇದೇ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ನಮಗೆ ಅದೊಂದು ವಿಚಾರ ವ್ಯಕ್ತಪಡಿಸ್ತೀನಿ ಅವ್ರುಗಳೇ ಹೇಳಿದ್ರು ನಮಗೆ ಸರ್ ನಮಗೆ ಕೆಲವು ವಿಚಾರಗಳ ಕೆಲಸಗಳು ಆಗ್ಬೇಕು ಕೆಲವು ವಿಚಾರಗಳಲ್ಲಿ ನಾವು ಕೂಡ ಏನೋ ಅಫಿಶಿಯಲಿ ಏನಿದೆ ಕೆಲಸ ಮಾಡಿದ್ದೀವಿ ಆದ್ರೆ ಆ ಕೆಲಸ ಕೂಡ ಕೂಡ ಆಗಿಲ್ಲ ದಯವಿಟ್ಟು ನೀವು ನಮಗೆ ಅದನ್ನ ಸಹಕರಿಸಬೇಕು ನಿಮ್ಮಿಂದ ಈ ಕೆಲಸ ಆಗುತ್ತೆ ಅಂತ ನಮಗೆ ಅವರೇ ವಾಲಿಟೀರಿಗೆ ಫೋನ್ ಮಾಡಿ ಕೂಡ ಕೆಲವು ವಿಚಾರಗಳನ್ನ ನಮ್ಮ ಮುಂದಿಸ್ತಾರೆ ಸುಮಾರು ಇಪ್ಪತ್ತೇಳು ವರ್ಷದ ಇತಿಹಾಸ ಇರುವಂತಹ ಒಂದು ಸಂಘಟನೆ ನಮ್ಮ ಸಂಘಟನೆಯಲ್ಲಿ ಏನಪ್ಪ ನಮ್ಮ ಕೆಲಸಗಳು ಅಂತಂದ್ರೆ ಈ ನಾಡಿಗೆ ಧಕ್ಕೆ ಬಂದಾಗ ಈ ನಾಡಿನ ಸರ್ವತಮುಖ ಅಭಿವೃದ್ಧಿಗೆ ಧಕ್ಕೆ ಬಂದಾಗ ನಾಡಿನ ನಾಡು ನುಡಿ ಜಲ ವಿದ್ಯಾರ್ಥಿ ಯಾವುದೇ ವಿಚಾರ ಇರ್ಬೋದು ಹಲವಾರು ವಿಚಾರಗಳು ಒಂದೇ ನಾವು ನಾಡಿಗೆ ಸಂಬಂಧಪಟ್ಟ ವಿಚಾರಗಳು ಮಾತ್ರ ಅಂತಲ್ಲ ನಮ್ಮ ನಾಡಿನ ಜನರಿಗೂ ಸಂಕಷ್ಟಕ್ಕೀಡಾದಾಗ ಅವ್ರಿಗೂ ಕೂಡ ಸಂಕಷ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿರ್ಬೋದು ಈ ನಾಡಿಗೆ ಕಷ್ಟ ಬಂದಾಗ ಇರ್ಬೋದು ಕೊರೋನಾ ಅಂತ ಮಹಾಮಾರಿ ಆದಾಗಲೂ ಕೂಡ ನಮ್ಮ ಸಂಘಟನೆ ಎಲ್ಲ ಕಡೆ ಕಾರ್ಯಚಟುವಟಿಕೆಯನ್ನು ಮಾಡಿದೆ ಅದೇ ರೀತಿ ನಾಡಿಗೋಸ್ಕರ ತುಂಬ ಹಲವಾರು ಇತಿಹಾಸ ಉಳಿಯುವಂಥ ಕೆಲಸಗಳನ್ನ ಕರ್ನಾಟಕ ಇದಕ್ಕೆ ರಾಜ್ಯಾಧ್ಯಕ್ಷ ಟಿ ಎ ಇವತ್ತು ಪ್ರಥಮವಾಗಿ ನಾನ್ ಸದಸ್ಯರಾಗಿ ಸಂಘಟನೆ ಒಳಗಡೆ ಸುಮಾರು ಒಂದ್ ಎರಡು ವರ್ಷ ಮೂರು ವರ್ಷ ಸದಸ್ಯರಾಗಿದ್ದೆ ಆ ನಂತರ ಕೆಲಸವನ್ನ ನೋಡ್ತಾ ನೋಡ್ತಾ ನನಗೆ ನಗರ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಕ್ಕೆ ನನ್ ಮತ್ತೆ ಸ್ವಲ್ಪ ಜವಾಬ್ದಾರಿಯನ್ನು ಕೊಟ್ಟರು ಅವಾಗ ಹೇಳಿದ್ರೆ ಮಾಡ್ಲಿಕ್ಕೆ ಆಗಲ್ಲ ಯಾಕಂತ ಹೇಳಿದ್ರೆ ಮನೆ ಬಿಟ್ ಬರ್ಬೇಕು ನಾವು ಮಹಿಳೆಯರು ಅಂತ ಹೇಳಿದ್ರೆ ಮನೆಯ ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸಿ ಆ ನಂತರ ನಾವು ಸಂಘಟನೆ ಒಳಗಡೆ ಬರ್ಬೇಕು ನಾವು ಬೆಳಗ್ಗೆ ಸಂಜೆವರೆಗೂ ದುಡಿದ್ರು ಕೂಡ ನನಗೆ ವಿಶ್ರಾಂತಿ ಎಲ್ಲದಿರಲ್ಲ ನಾವು ಮನೆಯ ನನಗೆ ವಿಶ್ರಾಂತಿ ಹೇಳುವ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರೋದ್ರಿಂದ ನಾವು ಮನೇಲಿ ಮಾಡ್ತೀವಲ್ಲ ಕೆಲಸ ಅದನ್ನು ಯಾರೆಲ್ಲ ನಿಭಾಯಿಸಕ್ಕಾಗುತ್ತಿ ಅಶೋಕಿ ಅಶೋಕಿಂಹ ನಾರಾಯಣ ಗೌಡರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ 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 ಸಭೆಯಲ್ಲಿ ಕುಮಾರ್ ಶೆಟ್ಟಿ ಪಂಚಾಕ್ಷರಿ ರಾಜು ಸಾದಿಕ್ ರುದ್ರೇಶ್ ಪೂರ್ಣಿಮಾ ಅನ್ನಪೂರ್ಣ ಶೈಲಾ ಬಸವರಾಜ್ ಉಪಸ್ಥಿತರಿದ್ದರು